ಧಾರವಾಡ ಯೂನಿವರ್ಸಿಟಿಯಲ್ಲಿ ಎಲ್ಲ ಪ್ರೊಫೆಸರ್ ಹುದ್ದೆಗಳು ಮೂರು ಲಕ್ಷ ಮೂರುವರೆ ಲಕ್ಷ.
ಒಳಮೀಸಲಾತಿ ಅನ್ಯಾಯ ಖಂಡಿಸಿ ಕೊಳ್ಳೇಗಾಲ ತಾಲೂಕು ಬಲಗೈ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಹೌದು, ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕೊಳ್ಳೇಗಾಲ ತಾಲೂಕಿನ ಬಲಗೈ ಸಮುದಾಯದ ಇಂದು ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿ ಅನ್ವಯ ಒಳ ಮೀಸಲಾತಿ ಜಾರಿ ಮಾಡುವ ಸಂಬಂಧ ಬಲಗೈ ಸಮುದಾಯಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡುತ್ತಿದೆ ಎಂದು ಆರೋಪಿಸಿ ಬಲಗೈ ಸಮುದಾಯಗಳ ತಾಲೂಕಾ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಪಟ್ಟಣದ ಎಂಜಿಎಸ್ವಿ ಕಾಲೇಜು ಮೈದಾನದಲ್ಲಿ ಜಮಾಯಿಸಿದ ಪ್ರತಿಭಟನಾಕಾರರು ಅಲ್ಲಿಂದ ಹೊರಟು ರಸ್ತೆಯುದ್ದಕ್ಕೂ ಸಿದ್ದರಾಮಯ್ಯನಿಗೆ ಧಿಕ್ಕಾರ ಕೂಗಿದರು. ಬಲಗೈ ಸಮುದಾಯದ ಮಂತ್ರಿಗಳಾದ ಪರಮೇಶ್ವರ್, ಪ್ರಿಯಾಂಕ್ ಖರ್ಗೆ, ಮಹದೇವಪ್ಪನಿಗೆ ಧಿಕ್ಕಾರ ಕೂಗಿದರು. ಬಲಗೈ ಶಾಸಕರುಗಳಿಗೆ ಧಿಕ್ಕಾರ ಕೂಗಿದರು. ಹೊಸ ಜಾತಿ ಪ್ರಮಾಣಪತ್ರ ನಿಲ್ಲಿಸಿ ಹಳೆಯ ಜಾತಿ ಪ್ರಮಾಣಪತ್ರ ಮುಂದುವರಿಸಬೇಕು. ಒಳ ಮೀಸಲಾತಿಗೆ ಅನ್ವಯಿಸಿರುವ ರೋಸ್ಟರ್ ಬಿಂದುವನ್ನು ಬಿಂದುವನ್ನು ಪರಿಷ್ಕರಿಸಬೇಕು ಎಂದು ಆಗ್ರಹಿಸಿದರು. ಗೊಂದಲಗಳ ಪರಿಹಾರ ಆಗುವ ತನಕ ಹಳೆಯ ಮೀಸಲಾತಿ ಅನ್ವಯ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಬೇಕು. ಹೊಸ ಮೀಸಲಾತಿ ಬಲಗೈ ಸಮುದಾಯಕ್ಕೆ ಶಿಕ್ಷಣ ಹಾಗೂ ಉದ್ಯೋಗಕ್ಕೆ ಮರಣ ಶಾಸನವಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ರಾಜ್ಯವನ್ನಾಳಿದ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಪಕ್ಷಗಳೇ ನಮ್ಮ ಸಮುದಾಯದ ಈ ಪರಿಸ್ಥಿತಿಗೆ ಕಾರಣ ಎಂದು ಅಸಮಾಧಾನ ಕೂಡ ಹೊರಹಾಕಿದರು. ಈ ಸಂದರ್ಭದಲ್ಲಿ ಕೊಳ್ಳೇಗಾಲದ ಮೀಸಲು ಕ್ಷೇತ್ರದಲ್ಲಿ ಗೆದ್ದು ಪ್ರತಿಭಟನೆಗೆ ಭಾಗವಹಿಸದೆ ಕುಟುಂಬ ಸಮೇತ ವಿದೇಶ ಪ್ರವಾಸಕ್ಕೆ ಹೋಗಿರುವ ಶಾಸಕ ಎಆರ್ ಕೃಷ್ಣಮೂರ್ತಿ ವಿರುದ್ಧ ಕೆಲವು ಪ್ರತಿಭಟನಾಕಾರರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಸ್ನೇಹಿತರೆ, ಈ ಒಳ ಮೀಸಲಾತಿ ವಿಚಾರ ಕುರಿತು ಇಷ್ಟು ದಿನ ಸುದೀರ್ಘವಾಗಿ ಮಾತಾಡಿದ್ದೀವಿ. ನಮಗೆ ರೋಸ್ಟಲ್ಲಿ ಯಾವ ಥರ ಅನ್ಯಾಯ ಆಗೈತೆ, ಮತ್ತೆ ಸಮೀಕ್ಷೆ ನಡೆದಾಗ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರದಲ್ಲಿ ಇನ್ನೂ ಸ್ಪಷ್ಟವಾಗಿ ಯಾವ ಪ್ರವರ್ಗಕ್ಕೆ ಸೇರಬೇಕು ಅನ್ನೋ ಇದೇ ಇಲ್ಲ ಅವ್ರಿಗೆ. ಮತ್ತೆ ಡಿ ಪಿ ಆರ್ ಆಗಿರ್ತಕ್ಕಂಥ ರೋಸ್ಟರ್ ಬಿಂದು ವೇರಿಯೇಷನ್ ಪ್ರೊಸೀಡಿಂಗ್ಸ್ ಅಲ್ಲಿ ಈಗ ಅಸಮರ್ಥ ಸಚಿವರು ಹೆಂಗೆ ಆ ಪ್ರೊಸೀಡಿಂಗ್ಸ್ಗೆ ಸೈನ್ ಹಾಕಿ ಮುಂದಕ್ಕೆ ಕಳ್ಸಿದ್ರು ಅನ್ನೋದು ನಮ್ಗೆ ಗೊತ್ತಿಲ್ಲ. ಮತ್ತೆ ಜಾತಿ ಪ್ರಮಾಣ ಪತ್ರ ವಿತರಣೆ ಮಾಡ್ಬೇಕಾದ್ರೆ ತುಂಬಾ ಪ್ರೋಸೆಸ್ಗಳನ್ನ ಅಳವಡಿಸಿ ನಮ್ಮವ್ರನ್ನ ಉದ್ದೇಶಪೂರ್ವಕವಾಗಿಯೇ ಶಿಕ್ಷಣದಿಂದ ವಂಚಿತರನ್ನ ಮಾಡಬೇಕು ಅಂತ ಇವರು ಪ್ರಯತ್ನ ಪಡ್ತಾ ಇದ್ದಾರೆ ಎಂದು ಒಂದು ವಿಚಾರ. ಮತ್ತೆ ಹುದ್ದೆ ನೇಮಕಾತಿಯಲ್ಲಿ ಯಾವ ಮಾನದಂಡ ಇಟ್ಕೊಂಡು ಪ್ರವರ್ಗ ಏಕೆ ಕೊಡ್ತಾರೆ ಅಂತ ನಮ್ಮ ಇದೆ. ನೀವು ಆ ಥರ ಪ್ರವರ್ಗ ಹೇಗೆ ಕೊಡೋದಾದ್ರೆ ಗ್ರೂಪ್ ಒನ್ ಗ್ರೂ ಗ್ರೂಪ್ ಬಿ ಹುದ್ದೆಗಳಿಗೆ ಬಿ ಮತ್ತೆ ಸಿಗೆ ಅನ್ಯಾಯ ಮಾಡ್ದಂಗೆ ಆಯ್ತದೆ. ನಾವೆಲ್ಲಿ ಹೋಗ್ಬೇಕಾದ್ರೆ? ಮತ್ತೆ ಬ್ಯಾಕ್ಲಾಗ್ ಹುದ್ದೆಗೆ ಸಂಬಂಧಪಟ್ಟಂಗೆ ಸಚಿವರು ಸೈನ್ ಹಾಕಿದಾರಲ್ಲ, ಅದ್ರದ್ದೊಂದು ತುಣುಕು ಏನು ಅಂತಂದ್ರೆ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತಾರರ ತನಕ ಯಾವ್ದಾದ್ರು ಗೊಂದಲಗಳು ಬಂದಲ್ಲಿ ಅದನ್ನ ಸರಿಪಡಿಸಿ ಆಮೇಲೆ ಆದೇಶ ಮಾಡಬೇಕು ಅಂತ ಸಚಿವರೇ ಸೈನ್ ಹಾಕಿ ಕಳಿಸಿರೋಂಥ ಪ್ರೊಸೀಡಿಂಗ್ಸ್. ಮತ್ತೆ ಅಲೆಮಾರಿ ಸಮುದಾಯದವರು ನಮಗೆ ಅನ್ಯಾಯ ಆಗೈತೆ ಅಂತ ಕೋರ್ಟ್ಗೆ ಹೋಗಿದ್ರೆ ಕೋರ್ಟಲ್ಲಿ ಸ್ಟೇ ಇದೆ. ಇಷ್ಟೆಲ್ಲಾ ಗೊಂದಲಗಳಿದ್ರು ಸರ್ಕಾರ ನೇರವಾಗಿ ಮಾತಾಡ್ತೀನಿ, ಸಿದ್ದರಾಮಯ್ಯ ಮತ್ತೆ ಎಚ್ ಸಿ ಮಹದೇವಪ್ಪನವರು ತರಾತುರಿಯಲ್ಲಿ ಒಳ ಮೀಸಲಾತಿನ ಜಾರಿ ಮಾಡ್ತಿರ್ತಕ್ಕಂಥ ಉದ್ದೇಶ ಆದ್ರೂ ಏನು ಅಂತ ನಮ್ಗೆ ಅರ್ಥ ಆಗ್ತದೆ. ಅಂದ್ರೆ ನೀವು ಅನ್ಕೊಂಡಿದ್ದೀರಾ, ನೀವು ಯಾವ ಸಮುದಾಯನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಿ, ಆ ಸಮುದಾಯನ ಪಾತಾಳಕ್ಕೆ ಕಳಿಸ್ಬೇಕು, ಹಿಂದೆ ಸಿಸ್ಟಮ್ ಏನಿತ್ತು, ಜಾತಿ ಪದ್ಧತಿ ಏನಿತ್ತು ಅದಕ್ಕೆ ಕಳಿಸ್ಬೇಕು ಅಂತ ಏನಾದ್ರು ಡಿಸೈಡ್ ಮಾಡ್ಕೊಂಡು ಈ ತರ ತೀರ್ಮಾನಗಳನ್ನ ತಗೊಂಡಿದ್ದೀರ ಅಂತ ನಮ್ಗೆ ಅನುಮಾನ ಕಾಡ್ತೈತೆ. ದಯಮಾಡಿ ನೀವು ವಿಚಾರವಾಗಿ, ಒಳ ಮೀಸಲಾತಿ ವಿಚಾರವಾಗಿ ಈ ಗೊಂದಲಗಳೆಲ್ಲ ಎಲ್ಲ ಸ್ಪಷ್ಟೀಕರಣ ಕೊಟ್ಟು ಮತ್ತೆ ಇದೆಲ್ಲ ನಿವಾರಣೆ ಆಗೋ ತನಕ ಇದು ಜಾರಿ ಆಗ್ಬಾರ್ದು. ಸೊ ಅದನ್ನ ತಡೆ ಹಿಡಿಯಕ್ಕೆ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡಿ ಆದೇಶ ರೂಪದಲ್ಲಿ ಕೊಡ್ಬೇಕು. ನೀವೇನೋ ತಾತ್ವಿಕ ಒಪ್ಕೊಂಡ್ವಿ, ಇನ್ನೊಂದ್ ಇನ್ನೊಂದೇನೋ ಸಮಾಧಾನ ಪಡ್ಸಕ್ಕೆ ಜನಗಳನ್ನ ಹೇಳಿಕೆಗಳು ಕೊಟ್ರೆ ಅದು ಮತ್ತೆ ಹೇಳ್ತೀವಿ ನೀವು ಅಸಮರ್ಥರು ಅಂತ ಹೇಳ್ಬೇಕಾಯ್ತದೆ. ಸಮರ್ಥವಾಗಿ ಕೆಲಸ ಮಾಡಿ, ಅಸಮರ್ಥರು ಅಂತ ಹೇಳ್ತಾ ಇದ್ವಿ, ಸಮರ್ಥವಾಗಿ ಕೆಲಸ ಮಾಡಿ, ನಾನು ಸಮರ್ಥ ಇದ್ದೀನಿ ಅಂತ ನೀವು ದಾಖಲೆ ಸಮೇತವಾಗಿ ಪ್ರೂವ್ ಮಾಡ್ಬೇಕು ಅಂತ ನಾವು ನಿಮ್ಗೆ ಚಾಲೆಂಜ್ ಮಾಡ್ತಾ ಇದ್ವಿ. ಈ ಒಳ ಮೀಸಲಾತಿ ಕುರಿತು ನೀವು ನೋಡಿರ್ಬೋದು, ಎರಡು ವಾರದಿಂದ ಕರ್ನಾಟಕದಾದ್ಯಂತ ಎಲ್ಲ ತಾಲೂಕು ಮಟ್ಟದಲ್ಲಿ ಹೋರಾಟಗಳು ಸೃಷ್ಟಿಯಾಗಿದ್ದಾವೆ. ಅಂದ್ರೆ ಸರ್ಕಾರ ಪರ್ಟಿಕ್ಯುಲರ್ ಆಗಿ ಬಲಗೈ ಸಮುದಾಯಕ್ಕೆ ಏನ್ ಅನ್ಯಾಯ ಮಾಡೈತೆ ಅಂತ ಮನವರಿಕೆ ಆಗೈತೆ. ಈಗ ನೋಡಿ, ನಮ್ಮ ಮಾನಸ ಗಂಗೋತ್ರಿಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಕೊಳ್ಳೇಗಾಲದಲ್ಲಿ ಅರೌಂಡ್ ಒಂದು ಐದರಿಂದ ಆರು ಸಾವಿರ ಜನ ಸೇರ್ಕೊಂಡು ಇವತ್ತು ಹೋರಾಟ ಮಾಡಿದ್ದಾರೆ. ನಾಳೆ ಸತ್ಯಗಾಲ, ಮಡಿಕೇರಿ, ಕೊಡಗು, ಧಾರವಾಡ ಮತ್ತೆ ಕಲಬುರಗಿಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಮಲ್ಲಿಕಾರ್ಜುನ್ ಖರ್ಗೆ ಮನೆಗೆ ಮುತ್ತಿಗೆ ಹಾಕ್ತಾ ಇದ್ರೆ ಅಲ್ಲಿ ಬಲಗೈ ಸಮುದಾಯದವರು. ಈ ತಿಂಗಳು ನಿಮ್ಗೆ ಗಡುವು ಕೊಡ್ತಾ ಇದೀವಿ, ಈ ಫೆಬ್ರವರಿ ಇಪ್ಪತ್ತೆಂಟರ ಒಳಗಡೆ ನೀವೇನಾದ್ರೂ ಇದನ್ನ ಬಗೆಹರಿಸ್ಲಿಲ್ಲ ಅಂತಂದ್ರೆ ನೀವು ಬಜೆಟ್ ಮಾಡಕ್ ಬಿಡಲ್ಲ, ನಿಮ್ಮನ್ನ ಬಜೆಟ್ ಮಂಡನೆ ಮಾಡಕ್ ಬಿಡಲ್ಲ. ಚಾಮರಾಜನಗರದಿಂದ, ಬೀದರಿಂದ ಎಲ್ಲಾ ಬಲಗೈ ಸಮುದಾಯದ ಜನಗಳು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತಾ ಇದೀವಿ ಅಂತ ಎಚ್ಚರಿಕೆ ಕೊಡ್ತಾ ಇದೀನಿ.